ಬಂದಿವಿ ಈಗ
The park.
The park hotel. ಯಾಕೆ ಬಂದಿರ್ಬೋದು? ಏನ್ ರೆಡಿ ಐತೆ ನಿಂಗೆ?
ಏನಿಲ್ಲಪ್ಪ, ಶೂಟ್ ಐತೆ ತಟ್ ಹೇಳಿ.
ಹಾ, ಶೂಟ್ ಐತೆ ಅಂದ್ರೆ ಇಲ್ಲಿ ಯಾರು ಬಂದಾರ ಅಂದ್ರೆ ಭೂಮಿಕಾ ಬಂದಾರ ಬಂದಾರ ಇಲ್ಲಿ.
ಅವ್ರು ರೀಲ್ಸ್ ಮಾಡ್ತಾರಲ್ಲ,
ಹಾ, ಸೊ ಇಲ್ಲಿ the park hotel ಒಳಗೆ ಅದಾರಂತ್ರಿ. ಸುಮ್ಮ ಅಕ್ಕಾಗ ಮೀಟ್ ಆಗಿ ಇವತ್ತು ಅಕ್ಕನೊಂದು ಶೂಟ್ ಮಾಡೋದತ್ತೆ. ಸೊ ಶೂಟ್ ಮಾಡಿ ಎಲ್ಲ ಕೊಡ್ಬೇಕ. ಸೊ ವೇಟಿಂಗ್. ಎಂತದ್ ಕಟ್ಸಾವ ಇಂಥ ಮನಿ ಅದು ಎಂತ ಕಟ್ಸಾವ?
ಕನಸ್ದಾಗ ರೀ ಅವು ಆಗೋದಿಲ್ಲ.
ಹಾ,
ಅವ್ನ ಟೈಮ್ ಬತ್ತಂದ್ರೆ ಕಟ್ಸುನ್ ಎಲ್ಲ. ಇಂಥದ್ದು ಇದಕ್ಕೆ ದೊಡ್ಡದು ಕಟ್ಸುನು.
ನಂಗೆ ಇಂಥದ್ದೆಲ್ಲ ಏನು ಕಟ್ಟಿಸ್ಬೇಕು ಅನ್ನೋದಿದ್ರಿ. ಹಳ್ಳ್ಯಾಗ ಒಂದು ಸಣ್ಣ ಮನಿ ಕಟ್ಟಿಸ್ಬೇಕು, ಮಜಾ ಇರ್ತೈತೆ ಅದ ಸಣ್ಣ ಮನ್ಯಾಗ ಮಜಾ. ಅಕ್ಕ ಒಂದ್ ನಾಲ್ಕು ವರ್ಷ ತನಕ ನಮ್ದ ನಿಮ್ದ ಭೇಟಿ ಅಂದ್ರ ವಿಜಾಪುರದಾಗ ಒಂದ್ ಭೇಟಿ ಆಗಿದ್ವಿ ಅಕ್ಕ.
ಏ ಬಿಜಾಪುರದಾಗ ಈಗ ರೀಸೆಂಟ್ ಆಗಿ ಭೇಟಿಯಾಗಿದ್ದು.
ಹಾ, ಆದ್ರ ನಾವು ಪರಿಚಯ ಈಗ ಒಂದ್ ನಾಲ್ಕು ವರ್ಷ ಆತಕ.
ಹಾ
ಹಾ, ನಂಗ ಅವಾಗ ಒಂಬತ್ ನೂರೇನು ಫಾಲೋವರ್ಸ್ ಇದ್ರಕ್ಕ. ಅವಾಗ ನೀನ್ ಕಡೆ ವಿಡಿಯೋ ಮಾಡ್ಸೋ ನೀನಕ್ಕ ನಂಗೆ ಸಪೋರ್ಟ್ ಮಾಡ್ರಿ ಅಂತೇಳಿ ನೆನಪೈತನಕ್ಕ?
ನೆನಪೈತಿ, ನೀ ಅಲ್ಲಿ ಆಫೀಸಿಗೆ ಬಂದಿದ್ದಲ್ಲ, ಹಾ ನೆನಪೈತಿ.
ಹಾ, ಅವಾಗ ನೋಡಕ್ಕ. ಎಸ್, ಅವಾಗ ಪರಿಚಯ ರೀ ಅಕ್ಕ. ಅವಾಗ ನನಗ ಸಪೋರ್ಟ್ ಮಾಡಿದ್ರಕ್ಕ. ಈಗ ಅಕ್ಕ ಇಲ್ಲದಾರ್ರಿ.
ಈಗ ಅವ ಸಪೋರ್ಟ್ ಮಾಡತ್ತ ನನಗೆ.
ಏ ಅಕ್ಕ, ಎಲ್ಲಿ ಸಪೋರ್ಟ್ ಅಕ್ಕ? ಎಸ್ ಅಕ್ಕ, ಫೋಟೋ ಶೂಟ್ ಮಾಡೋದೈತಿ ಇಲ್ಲಿ. ಸೊ ಇಲ್ಲಿ ನೋಡ್ರಿ. ಎಸ್, ನಿನ್ನಂತ ಸ್ಮಾರ್ಟ್ ಯಾರು ಸಿಗಲ್ಲ ನೋಡಿ. ಶಿವ್ ಮಿನ್ಸಲಾತಿ ನೋಡಿ ಬಿಸ್ಲಾಗ. ಶಿವ್ ಕಲರು ಡ್ರೆಸ್ ಇದನ್ನ ಹಾಕೊಂಡನಕ್ಕ, ಅವನು ಸೇಮ್ ಹಾಕೊಂಡಾನು. ಈಗ ಹೂ
ಹೂವ ಇದಕ್ಕ ರೆಡಿ ಆಗೋಣ.
ಎಲ್ಲಿ ಈಗ ಒಂದೆರಡು ಉದ್ದು ಒಂಟೆ ಬಾ, ಒಂಟೆ ಬಾ.
ಒಂಟೆ ಆತಿ ಅಲ್ಲೂ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಶಿವ್ ನೋಡ್ರಿ ಹಂಗ್ ಕರೆಕ್ಟ್ ಹೂ ಒಗಿತಾನಂದ್ರ.
ಕಾರಿ ಕಾರಿ ಕಾಯತೇನೆ ಅವ್ರ ಕಾರಿಗೆ. ಹಾ
ಶಿವ್ ಕರೆಕ್ಟ್ ಹೋಗಿತಿ ಅಲ್ಲೋ.
ಬ್ಯಾಸ್ ಐತಲ್ಲ ಒಗದ ಒಗದ.
ಗೈಸ್, ಅಕ್ಕ ಕೂಡ ಅಂದಳ್ರಿ ಉಗುದ್ ಉಗುದ್ ಅಭ್ಯಾಸ ಐತೇನ ಅಂತೇಳಿ. ಹೂ ರೀ, ಮತ್ತೆ ಹಂಗ ಉಗಿತಾನ ನೋಡ್ರಿಲ್ಲ ಹೂ. Congratulation bye, thank you.
ಕೈ ಕ್ಯಾಮ್ರಾ ಐತ್ಲೆ.
Yes, ಎಲ್ಲ ಕಿತ್ ಹಾ ಹಾ ಇಳಿಸ್ಬಿಟ್ಟಾರ ಇದನ್ನೆಲ್ಲ. ಮಸ್ತ್ ಐತಿ ಇಲ್ಲಿ ಎಲ್ಲ the park hotel ಮುಂದೆ. ಬಸ್ ಏನ್ ಹತ್ತಕ್ಕ?
ದೇವ್ರು ಮರ ಗಿಡ ಎಲ್ಲ ಯಾಕೆ ಒಳ್ಳೇದ್ ಮಾಡಿದ್ರೆ ಸಾಕು.
ಸಾಕು ಅಷ್ಟೇ, ಲೈಫ್ ಆರಾಮ್ ಐತಿ ಸಾಕಕ್ಕ.
ಈಗಲೇ ಒಂದ್ ಇಂಟರ್ವ್ಯೂ ಕೊಟ್ಟೆ, ಒಂದೇ ಒಂದ್ ಇಂಟರ್ವ್ಯೂ ಕೊಟ್ಬಿಟ್ಟೆ.
ಅಕ್ಕ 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 ನಾನು ಕಂಟೆಂಟ್ ಕ್ರಿಯೇಟರ್ ಅಕ್ಕ, ನೀವು ಕಂಟೆಂಟ್, ನೀವು ದೊಡ್ಡ ಕಂಟೆಂಟ್ ಕ್ರಿಯೇಟರ್, ನಾವು ಸಣ್ಣ ಪುಟ್ಟ ಕಂಟೆಂಟ್ ಕ್ರಿಯೇಟರ್. ನನಗನ್ಸಿದ್ದೊಂದು ಮಾತು ಹೇಳೇನಕ್ಕ, ಇವ್ರ ಎಲ್ಲೋ ಕೂತ ಯಾರ್ದೋ ಚಾನಲ್ದಂದು ಇಂಟರ್ವ್ಯೂ ನೋಡಿ ಅಲ್ಲೇ ಕಟ್ ಮಾಡಿ ಹಾಕೋದಲ್ಲಕ್ಕ ಜೀವನ.
ಹೇಳಪ್ಪ, ಬಾಯ್ ಬಂದೇ ಮಾತಾಡ್ತಾರ. ನಮ್ ಮುಖ ಯೂಸ್ ಮಾಡ್ಕೊಂಡು ಅವ್ರು ಬೆಳೆಯತಾರಲ್ಲ, ಬೆಳಿಲೇಳ ಅನ್ನೋದು ಇನ್ನೊಂದ್ ಇನ್ನೊಬ್ರ ಜೀವನದಾಗ ಆಟ ಆಡಿ ಅವ್ರ ಟಿ ಆರ್ ಪಿಗೋಸ್ಕರ ಏನಂದ್ರ ಅದನ್ನ ಮಾಡ್ತಾರ ಅನ್ನೋ ತಪ್ಪಲ್ಲ.
ಕಲರ್ಗಳು. ಹಾ
ಅವ್ರವ್ರ ಜೀವನದಾಗ ಏನೇನ್ ನೊಂದಿರ್ತಾರೆ, ಏನಿರ್ತತಿ ಅವ್ರಿಗೆ ಗೊತ್ತಿರ್ತತಿ.
ಹಾ
ಯಾಕ ಸಾಧ್ಯವಾದಷ್ಟು ಚಲೋ ಹೇಳ್ರಿ, ಚಲೋ. ಯಾಕಂದ್ರೆ ಹೊರಗಿನ ಜನ ಬರೇ ನೆಗೆಟಿವ್, ಆ ಕಮೆಂಟ್ಸ್ ತೆಗೆದು ನೋಡ್ರೆ ಬರೇ ನೆಗೆಟಿವ್ ಏನ್ ಮಾಡಕಂತಾರ. ಅವ್ರು ಸ್ವಲ್ಪ ಪಾಸಿಟಿವ್ ತುಂಬ್ರಿ ಅವ್ರ ಜೀವನದಾಗ.
ಎಲ್ಲೋ ಕೂತ ಬೆಟ್ಟಿಂಗ್ ಯಾವ ಪ್ರಮೋಷನ್ಗಳು ಮಾಡಿ ಸಿಕ್ಕಾಪಟ್ಟೆ ರೊಕ್ಕ ಗಳಸತ್ತಾರ, ಅವ್ರಿಗೆಲ್ಲ ಏನೂ ಇಲ್ಲಕ್ಕ, ಬಿಟ್ಕೊಟ್ಟ.
ಹಾ ನೀ ಬೆಟ್ಟಿಂಗ್ ಆಗ್ಬಿಡ, ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ರೊಕ್ಕ ಎಷ್ಟೆಷ್ಟು ಗಳಿಸತ್ತಾರ ಗೊತ್ತೇನು ಹುಡುಕ.
ಹಾ ಅಕ್ಕ, ಇಸ್
ಅವ್ರವ್ರ ಜೀವನ ಆದ್ರೂ ನಡೀತೈತಿ. ಆದ್ರೆ ಚಲೋ ಮಾಡೋರ್ಗು ನಮ್ಗೆ ಒಂದ ಬೇಜಾರಾಗಿದ್ದು, ಹೆಂಗೆಂಗೋ ಅರ್ಬಿಗೆ ಹಾಕೊಂಡು ಇನ್ನೇನೇನೋ ಕಂಟೆಂಟ್ಗಳು ಕೊಟ್ಕೊಂಡು ಕ್ರಿಂಜ್ ಕಂಟೆಂಟ್ ಅಂತ ಏನ್ ಹೇಳ್ತೀವಿ, ಬೇಡದರ ಕಂಟೆಂಟ್ ಕೊಟ್ಕೊಂಡ ಅವ್ರು ರೊಕ್ಕ ಮಾಡತ್ತಾರ.
ಹಾ
ನಾವು ಚಲೋ ಅವರಿಗೂ ನೆಗೆಟಿವ್ ಕಮೆಂಟ್ಸ್, ನಾವು ಚಲೋ ಹೇಳ್ತೀವಿ, ನಮಗೂ ನೆಗೆಟಿವ್ ಕಂಟೆಂಟ್ಸ್ ಅಂದ್ರೆ ನಮಗೂ ಬೇಜಾರಾಗ್ತೈತಲ್ಲಪ್ಪ.
ಹಾ
ಏನ್ಪ ಎಷ್ಟು ಒಳ್ಳೇದ್ ಹೇಳಿದ್ರು ಈ ಮಂದಿ ಹಿಂಗ ತಗೋತಾರಂದ್ರ ಬೇಜಾರಾಗ್ಬಿಡ್ತೈತಿ. ಹಂಗಂದ್ ನಾವ್ ಒಳ್ಳೇದ್ ಹೇಳೋದ್ ಬಿಡಂಗಿಲ್ಲ.
ಈಗ ನಮ್ ಜೀವನ ನಮಗ್ ಗೊತ್ತ, ನಂಗ ಆರಾಮ್ ಇರುತ್ ಚಲೋ ಬಾಳಕ. ಯಾರ ಏನ್ ಯಾಕ ಅನ್ಕೊಳ್ಳಿ, ಸುಮ್ ಇರುತ್ ಚಲೋ ಬಾಳಕ.
ಏನ್ರ ಹೇಳ್ಕೊತಾರಿ, ಅದನ್ನ ಹೇಳೋದು ನಾ ನನ್ ಲೆಕ್ಕ ತಪ್ಪೋದು, ನಿನ್ ಲೆಕ್ಕ ತಪ್ಪೋದು, ಮ್ಯಾಲ ಒಬ್ಬದನ ಅವನ್ ಲೆಕ್ಕ ತಪ್ಪಂಗಿಲ್ಲಲ್ಲ.
ಹಾ ಹಾ ನಾ ರಗಡ್ ಜನ ಕಂಟೆಂಟ್ ಕ್ರಿಯೇಟರ್ಸ್ ಪರಿಚಯ ಅದಾರಕ್ಕ, ಬಟ್ ಅಕ್ಕಂದ ವಿಡಿಯೋ ಮಾಡತ್ತೇನೆ ಅಂದ್ರೆ ನೀವು ತಿಳ್ಕೊಬೇಕ್ರಿ ಗೈಸ್, ಅಕ್ಕಾಗ ನಮಗ ಹೆಂಗಿರ್ತಾವತ್ತ ಕನೆಕ್ಷನ್.
ಹಾ
ಜಸ್ಟ್ ಈ ಕಡೆ ಈ ಕಡೆ ತಿರುಗಿ ಒಂದ್ ಎರಡ್ ಸ್ಟೆಪ್, ಒಂದ್ ಎರಡು ಸ್ಟೆಪ್ ಅಕ್ಕ. ವಿಡಿಯೋ ರೀ ಅಂತಾವ್ ಮಾಡ್ತಿ, ಕೆಲ್ಸ ರೀ ಏನ್ ಮಾಡತ್ತಿ ಅತ್ತ ಮಂದಿ. ತಡಿಯಕ್ಕ, ಒಂದ್ ಸ್ಟೆಪ್ ಒಂದ ಸ್ಟೆಪ್ ನಡಿಯಕತ್ತಕ್ಕ.
ನಾ ಮುಂದಿಂದ ಹಿಂಗೆ ಇಟ್ಕೊಂಡು ಓಡ್ತೀನಿ, ಹಿಂದಿನ ತಗೋ.
ಚಾ ಕುಡಿನು?
ಚಾ ನಿಮ್ಮ ಉತ್ತರ ಕರ್ನಾಟಕ ಚಾ ಬಾಳ ಮಿಸ್ ಮಾಡ್ಕೊಳತ್ತಿದ್ನಿ.
ಅಕ್ಕ ಉತ್ತರ ಕರ್ನಾಟಕ ಬರ್ತಬಕ್ಕ.
ಶುಂಠಿ ಚಾ. ಶುಂಠಿ. ಏ ನೀವ್ ಕರೀರಿ ಮಂದಿ, ನಾ ಉತ್ತರ ಕರ್ನಾಟಕ ಬರೋದಿಲ್ಲ ಅಂತ ಯಾವತ್ತೂ ಹೇಳೇ ಇಲ್ಲಪ್ಪ.
ಕರೆಕ್ಟ್ ಅಕ್ಕ, ಅದ ಹಂಗ.
ನನ್ ಜೀವ ಇರೋ ಜೀವ ಐತಿ ಇಲ್ಲಿ.
ಹಾ ಅಕ್ಕ, ಕರೆಕ್ಟ್ ಅಕ್ಕ. ಗೈಸ್, ಉತ್ತರ ಕರ್ನಾಟಕ ಚಾನಕ ಫೇಮಸ್ ಐತಿ ನಮ್ಮದು. ಏನಪ್ಪಾ ಅಂದ್ರ ಈಗ ನ್ಯೂಸ್ ಚಾನಲ್ದವ್ರ ಅದಕ್ಕ ಎಡಿಟಿಂಗ್ ಟೈಮ್ನಾಗ ಒಂದ್ ಸ್ವಲ್ಪ ಆ ಕಡಿದ ಈ ಕಡಿ, ಈ ಕಡಿದ ಆ ಕಡಿ ಮಾಡ್ತಾರಿಲ್ಲಕ್ಕ.
ಏ ಬಾಳ್ ಕೆಟ್ಟಪ್ಪ. ನಾನ ಎಕ್ಸಾಂಪಲ್ ಅದಿಲ್ಲ, ಲೈವ್ ಎಕ್ಸಾಂಪಲ್ ಇಲ್ಲಿ.
ಹಾ ಅಕ್ಕ.
ನಾ ಒಂದ್ ಚಾನಲ್ಗೆ, ನ್ಯೂಸ್ ನ್ಯೂಸ್ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿನಿ.
ಹಾ ಅಕ್ಕ.
ನಾನು ಎಲ್ರು ದೇವ್ರು ಅಂತ ಹೇಳಿದ್ರೆ ಬೇರೆ ಚಾನಲ್ ಅವ್ರು ಅದನ್ನ ಕಟ್ ಮಾಡ್ಕೊಂಡು
ಹಾ
ಅವರೆಲ್ಲರೂ ತುಂಬಾ ಚಲೋ ನೋಡ್ಕೊಂಡ್ರಂತೆ, ಈಕಿ ದೆವ್ವ ಅಂದಳ್ ನೋಡ್ರಿ ಅನ್ನೋ ತರ ಹಾಕ್ತಾರ ನ್ಯೂಸ್ ಚಾನಲ್.
ಹಾ ಅಕ್ಕ. ಹಾ,
ನನಗ ಅದಕ್ಕೆ ಕಂಪ್ಲೇಂಟು ಕೊಟ್ಟಿನಿಲ್ಲ ಅವ್ರ ಮೇಲೆ. ಹಾ, ಒಂದು ಹವ ಸದ್ಯದಲ್ಲೇ ಸದ್ಯದಲ್ಲೇ ಐತಿ, ಬಿಡೋದಿಲ್ಲ.
ಕಂಪ್ಲೇಂಟ್ ಕೊಟ್ಟಿರಕ್ಕ. ಸದ್ಯದಲ್ಲೇ ಐತಿ ಬಿಗ್ ಬ್ಲಾಸ್ಟ್ ಐತಿ ಮಾರಿ ಹಬ್ಬ, ವೇಟ್ ಮಾಡ್ರಿ.
ಯಾಕಂದ್ರೆ ನಾರ್ಮಲ್ ಪಬ್ಲಿಕ್ ಅಂತೂ ಕಮೆಂಟ್ ಹಾಕ್ತಾರೆ, ಕಮೆಂಟ್ ನೆಗೆಟಿವ್ ಹಾಕ್ತಾರೆ. ಅದನ್ನ ನಾವು ಎಷ್ಟು ಇಗ್ನೋರ್ ಮಾಡಿ, ನಮಗೂ ನಾವು ಮನುಷ್ಯರಲ್ಲ, ನಮಗೂ ಬೇಜಾರಾಗ್ತೈತಿ.
ಹಾ
ಎಷ್ಟಂತ ನಾವು ಬೇಜಾರು ಮಾಡ್ಕೊಳ್ಳೋದೆ ಕೂತ್ಕೊಳ್ಳೋದು ಆಗ್ತೈತಿ.
ಹಾ ಹಾ
ಆದ್ರೆ ರೆಸ್ಪಾನ್ಸಿಬಿಲಿಟಿ ನ್ಯೂಸ್ ಚಾನಲ್ ಅಂದ್ರೆ ನಾವೇನ್ ಹೇಳೋ ಏನ್ ಹೇಳಿದ್ರು ನಂಬ್ತೀವಪ್ಪ ಅನ್ನೋ ಒಂದು ಮೈಂಡ್ ಸೆಟ್ ನಮ್ಗೆಲ್ಲ ಪಬ್ಲಿಕ್ಕಿಗೆ.
ಹಾ
ಅಂಥವ್ರ ದೊಡ್ಡ ದೊಡ್ಡ ಚಾನಲ್ಸ್ ಕೂತ್ಕೊಂಡು ಈ ತರ ತಮ್ಮ ಟಿ ಆರ್ ಪಿಗೋಸ್ಕರ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಬರೆಯೋದು ತಪ್ಪ. ಹೆಣ್ಮಕ್ಳಲ್ಲ, ಗಂಡ್ ಮಕ್ಳಾದ್ರೂ ಅಷ್ಟೇ, ಯಾರ ಬಗ್ಗೆನೂ ತಪ್ಪಾಗಿ ಬರೆಯೋದು ತಪ್ಪಲ್ಲ.
ಏನು ಹಾ, ಕರೆಕ್ಟ್ ಅಕ್ಕ.
ಹಂಗಾಗಿ
ಈಗ ನಿಮಗೆ ಇಂಟರ್ವ್ಯೂ ಮಾಡೋಕ್ಕಿಂತ ಮುಂಚೆ ಅಕ್ಕ, ಇದ ಪ್ರಶ್ನೆ ಕೇಳ್ತೀವಿ, ಎಷ್ಟ ಕೇಳ್ತೀವಿ, ಅದನ್ನ ದಾಟಿ ಏನು ಎಕ್ಸ್ಟ್ರಾ ಹೋಗಂಗಿಲ್ಲ ಅಂತ ಏನಾರ ಮಾತಾಡಿರ್ತಾರ?
ಹ್ಮ್ ಮಾತಾಡಿರಲ್ಲ, ಹಾ ಮಾತಾಡಿರಲ್ಲ.
ಮಾತಾಡಿರಲ್ಲಕ್ಕ. ಹಾಕ
ಬಟ್ ನಾವು ಕುತ್ಕೊಂಡ್ ಬೇಕಾದ್ರೆ ಇಂಥ ಕ್ವಶನ್ಸ್ ನಾವು ಆನ್ಸರ್ ಮಾಡಂಗಿಲ್ಲ ಅಂತ ಹೇಳ್ಬೋದು. ಅಥವಾ ಅಲ್ಲಿ ಕ್ವಶನ್ ಕೇಳಿದಾಗ್ಲೂ ನಾ ಎರಡು ಕ್ವಶನ್ಸಿಗೆ ನಾನು ಬೇಡ ಅದಕ್ಕೆ ಆನ್ಸರ್ ಮಾಡಲ್ಲ ಅಂತ ಅಲ್ಲೇ ಹೇಳಿದೀನಿ.
ಹಾಕ
because ಏನ್ ಗೊತ್ತಾ, ಮತ್ತೆ ಇನ್ನೊಂದು ಏನಾಗ್ಬಿಟ್ಟೈತೆ ಅಂದ್ರೆ ಇವತ್ತಿನ್ಗೆ ನ್ಯೂಸ್ ಚಾನಲ್ ಅಷ್ಟೇ ಅಲ್ಲ, ಯಾರಿಗಾದ್ರೂ ಅಷ್ಟೇ ಪರ್ಸನಲ್ ಲೈಫೇ ಬೇಕು.
ಕಾಂಟ್ರವರ್ಸಿ. ಹಾ ಅಕ್ಕ, ಪರ್ಸನಲ್.
ಯಾಕಪ್ಪ ಈಗ ನಾನು ಆರ್ಟಿಸ್ಟ್ ಅದೀನಿ, ನಾ ಆಕ್ಟಿಂಗ್ ಮಾಡ್ತೀನಿ, ನನ್ ನನ್ನ ಪರ್ಸನಲ್ ಕೊಟ್ಕೊಂಡು ನಿಮ್ಗೆ ಏನಾಗ್ಬೇಕು?
ಹಾ ಅಕ್ಕ. ನಾ
ನನ್ನ ಮನೆ ಅನ್ನ ಕೊಡ್ತೀರಾ, ನಂಗೆ ಊಟಕ್ಕೆ ಹಾಕ್ತೀರಾ, ನನ್ ಬಿಲ್ಸ್ ಕಟ್ತೀರಾ, ಏನ್ ಮಾಡ್ತೀರಾ? ಏನು ಮಾಡಂಗಿಲ್ಲಲ್ಲ.
ನೀವು ಆ್ಯಕ್ಚುಲಿ ನೀವು ಹೇಳ್ಬೇಕಂದ್ರೆ ಡೈಲಿ ಲಾಗರು ಅಲ್ಲ.
ಹೌದು, ಮೂವಿ ಸಿಕ್ಕಿದ್ರೆ ಆಕ್ಟ್ ಮಾಡ್ತೀನಿ, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ತಪ್ಪ ಮನೆನಾಗ ಬಿದ್ದಿರ್ತೀನಿ.
ಹಾ
ಹಂಗಿರೋರು ನಮ್ಮ ಪರ್ಸನಲ್ ಕಟ್ಕೊಂಡು ನಿಮ್ಗೆ ಏನಾಗ್ಬೇಕು ಅಲ್ವಾ?
ಹಾ ಈಗ ನಮಗೆ ಅರ್ಥ ಆಕತ್ತಕ್ಕ, ಕೆಲವೊಂದಿಷ್ಟು ಜನ ಮುಟ್ಟಾಳ ನನ್ನ ಮಕ್ಕಳ ಮನ್ಯಾಗ ಕುತ್ಕೊಂಡ ಎಲ್ಲೋ ಕೂತ್ ಕಮೆಂಟ್ ಮಾಡ್ತಿರ್ತಾರಕ್ಕ.
ನೀ ಅಂತ ಭಾಷೆಗಳು ಹಾಕ್ ಹಾಕು, ಮತ್ತ ಅದಕ್ಕೂ ನನ್ನ ಹೇಳ್ಕೊತಾರೆ, ಅಯ್ಯೋ ಹಿಂಗ್ ಮಾಡಿದ್ಲ ಮಾತಾಡಿದ್ಲಿಕ್ಕಿ ಅಂತ ಹೇಳಿ.
ಹೇ ಏ ಅಕ್ಕ, ನಮ್ಮ ಸೈಡ್ ಬಾ ಅಂತ ಹೇಳಕ್ಕ.
<laughs>
ನಮ್ಮ ಉತ್ತರ ಕರ್ನಾಟಕ ಐತಿ, ನಾವು ಕರೆಕ್ಟ್ ಇದ್ದಲ್ಲಿ
ಹೆದ್ರ ಬಿಡ್ರಿ, ಉತ್ತರ ಕರ್ನಾಟಕ ಐತಿ ನಮ್ದು.
ಯಾವ್ದ ಅದ
ಕರೆಕ್ಟಾಗಿ ಮಾತಾಡ್ತೀವಕ್ಕ. ಬೆಕ್ಕಾದ ಎಂತ ತಪ್ಪು ಮಾಡಿದ್ರೆ ನಾವು ಕೆಟ್ಟದಾಗ ಮಾತಾಡ್ತೀವಿ, ಅದ್ರಾಗ ಏನು.
ಇಲ್ಲ, ನಂಗೆ ಅದ ಬೇಜಾರಾಗಿದ್ದು. ಇನ್ನೊಂದು ಸಿ, ನಾನು ಟೀಮ್ ಬಿಟ್ಟು ಹೋದ್ನಿ ಟೀಮ್ ಬಿಟ್ಟು ಹೋದ್ನಿ ಅಂತ ಜನ ಮಾತಾಡಿದ್ರು.
ಹಾಕ ಹಾಕ
ಏ ಯಾಕೆ ನನ್ನ ಒಬ್ಳನ್ನೇ ಯಾಕ್ರಪ್ಪ ಇಟ್ಕೊಂಡು ರುಬ್ತಾ ಇದ್ದಿಲ್ಲ? ನಂದು ಒಬ್ಳದೇ ನೀವು ನೀವೆಲ್ಲರೂ ನೋಡಿರಿ, ನನ್ನ ನಾನು ಮೂರು ವರ್ಷದ ಹಿಂದೆನೂ ನೋಡ್ಕೊಂಡು ಬಂದಿರಿ, ಈಗಲೂ ನೋಡ್ಕೊಂಡ್ ಬಂದೀನಿ. ಆಗು ಹಂಗಾದೀನಿ, ಈಗೂ ಹಂಗಾದೀನಿ. ಏನಾರು ಚೇಂಜಸ್ ಐತಿ?
ಏನಿಲ್ಲಕ್ಕ.
ಹಾ, ಮತ್ತ ಹಿಂಗ್ ನಾರ್ಮಲ್ ಇರೋಳನ್ನ ಎಲ್ಲರೂ ತಗೊಂಬಂದ್ ನನ್ನನ್ನೇ ತಪ್ಪು ಅಂತ ಹೇಳ್ರಿ, ಎಷ್ಟು ಮಟ್ಟಿಗೆ ನ್ಯಾಯ ಅದ?
ಆಯ್ತಕ್ಕ, ಅದು ನಿಮ್ ನಿಮ್ ಪರ್ಸನಲ್ ಅಕ್ಕ ಇರ್ತಾವಕ್ಕ.
ನಮ್ದು ಏನೋ ಇರ್ತವ, ನಾವು ಸುಮ್ಮನಾಗ್ತೀವಿ.
ಹಾ ಹಾ
ನಿಮಗೆ ಗೊತ್ತಿಲ್ವಾ, ಬಿಟ್ಟು ಬಿಡ್ರಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಬಿಡ್ಬೇಕು, ದೂರ ಆತ.
ಹಾ ಅಕ್ಕ. ಹಾ
ನನ್ನ ಇಷ್ಟಪಡ್ತೀರಾ ಸಪೋರ್ಟ್ ಮಾಡ್ರಿ, ಇಷ್ಟ ಇಲ್ಲ ಬೇಡ ಸಪೋರ್ಟ್ ಮಾಡೋದು ಬೇಡ, ಕೆಟ್ಟದ ಅನ್ಫಾಲೋ ಮಾಡ್ಬಿಡ್ರಿ.
ಬೇಡ ಅನ್ಫಾಲೋ ಮಾಡಿ.
ಕೆಟ್ಟದ ಕೆಟ್ಟದಾಗ ಮಾತಾಡೋದು ಯಾಕ?
ಹಂಗ ಹಂಗ ಅಕ್ಕ.
ಅದು ಕ್ಯಾರೆಕ್ಟರ್ ಬಗ್ಗೆನೇ ಮಾತು. ಹೆಣ್ಮಕ್ಳಿಗೆ ಯಾಕೆ ನಿಮ್ಮನೆನಾಗೂ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ಅದಾರಲ್ಲ, ಯಾವ ಮನೆನಾಗೂ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಮಾತಾಡ್ರಿ ಅಂತ ಹೇಳ್ಕೊಡಂಗಿಲ್ಲ.
ಅದನ್ನ ಯಾರು ತಿಳ್ಕೊಂಡವ್ರ ಆ ಥರ ಕಮೆಂಟ್ ಮಾಡಲ್ಲಕ್ಕ. ಕಾಲೇ ಪೀಲಿ ಮಂದಿನ ಮಾಡ್ದತ್ತಕ್ಕ ಬಸ್ ಸುಳ್ಳದಕ್ಕ.
ನನ್ಗೆ ಮೊನ್ನೆ ಒಬ್ರು ತುಂಬಾ ಚೆನ್ನಾಗಿ, ನಾನು ಬೇಜಾರ್ ಮಾಡ್ಕೊಂಡಿದ್ದೆ ಭಾಳ, ಅದು ಅಳ್ಕೋತ ರೀಲ್ಸ್ ಹಾಕಿದ್ನಲ್ಲ, ಅದು ನಂಗೆ ಒಂದು ಸುಮಾರು ಜನ ಫೋನ್ ಮಾಡಿದ್ರು.
ಹಾಕ ಹಾಕ
ಎಲ್ರು ಒಂದ ಹೇಳಿದ್ದು, ನಿಂಗ ಪ್ರೈಮ್ ಮಿನಿಸ್ಟರ್ ಕಮೆಂಟ್ ಮಾಡತ್ತಾರ, ಚೀಫ್ ಮಿನಿಸ್ಟರ್ ಕಮೆಂಟ್ ಮಾಡತ್ತಾರ, ಸಕ್ಸಸ್ ಆದವನ್ ಎಲಾನ್ ಮಸ್ಕ್ ಬಿಸ್ನೆಸ್ ಮ್ಯಾನ್ ಯಾರನ್ನ ಕಮೆಂಟ್ ಮಾಡತ್ತಾರ, ಸುದೀಪ, ದರ್ಶನ್, ರಚಿತಾ ರಾಮ, ರಾಧಿಕಾ ಪಂಡಿತ್ ಇವರನ್ನ ನಿನ್ ಬಗ್ಗೆ ಕೆಟ್ಟದಾಗ ಮಾತಾಡತ್ತಾರ, ಅವರೆಲ್ಲ ಸಕ್ಸಸ್ ಆದವರು.
ಹಾಕ ಹಾಕ
ಸಕ್ಸಸ್ ಆದವ್ರು ಯಾರು ಕೂತ್ಕೊಂಡು ನಿನ್ ಬಗ್ಗೆ ಕಮೆಂಟ್ ಹಾಕತ್ತಿಲ್ಲ. ಕಮೆಂಟ್ ಹಾಕತ್ತಿರೋದು ಯಾರು ಹಂಗಾರ? ನೆಗೆಟಿವ್ ಕಮೆಂಟ್ ಹಾಕತ್ತಾರ ಅಂದ್ರೆ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅವರಿಗೆ ಅಂತ ಹೇಳಿ.
ಹಾ
ಪಾಪ ಚಲೋ ಎಲ್ಲ ಇರೋರೆಲ್ಲ ಒಳ್ಳೆಯವರೆಲ್ಲರೂ ಒಳ್ಳೆ ಕಮೆಂಟ್ ಹಾಕತ್ತಾರ, ನೆಗೆಟಿವ್ ಕಮೆಂಟ್ ಹಾಕತ್ತಾರ ಅಂದ್ರೆ ಖಾಲಿ ಪಿಲಿನೇ.
ಹಾಕ ಖಾಲಿ ಪೀಲಿನ ಅಕ್ಕ, ಕರೆಕ್ಟ್ ಅಕ್ಕ ಇದು.
ಹೌದಲ್ಲ?
ಈ ಮಾತು ಮಾತ್ರ ನಂಬೇಕು.
ಹಾ, ಬೆಂಕಿ ಬಬಲಾದಿ.
ವಾಜ್ಯ ಐತಿ, ಬೆಂಕಿ ಐತಿ.
ಏನ್ ನಿಮ್ ಊರ್ ನಿಮ್ ನಿಮ್ ಭಾಷೆ ಇದೊಂದು ಮಿಸ್ ಮಾಡ್ಕೋತೀನಿ ನೋಡ. ಹಾಗೆ ಹಾಗೆ ನಾ ಫಸ್ಟ್ ಉತ್ತರ ಕರ್ನಾಟಕ ಭಾಷೆನಾಗ ಅದ ಕಲ್ತಿದ್ದು ಹಾಗೆ ಅಂತ ನಾನು ಭಾಳ ಮಿಸ್ ಮಾಡ್ಕೋತೀನಿ.
ಹಾಗೆ. ಹಾ.
ಯಾರಿಗೂ ಕರೆಯಕ್ಕಿಲ್ಲ ಬೆಂಗಳೂರಿನಾಗ ಹಾಗೆ ಅಂದ್ರ ಅಂತಾರಲ್ಲ.
ಅಭಿಮಾನಿ ಬಳಗ ಹೆಂಗೈತಿ? ಚಿನ್ನರ ಚಿಲಿಪಿಲಿ, ಚಿನ್ನರ ಚಿಲಿಪಿಲಿ.
ಚಿನ್ನದ ಚಿಲಿಪಿಲಿ
ನೀನ್ ನಿಂದ್ರ ದೋಸ್ತಿನೇ, ನೀ ಒಂದ್ ತಗೋತಿ.
ಅವರೇ ಚಲೋ ಹೇಳ, ಚಿನ್ನದ ಚಿಲಿಪಿಲಿಗಳೇ ಚಲೋ.
ಫೋಟೋ ಹಾಕ್ಬೇಕನ?
ಇಲ್ಲ, ಹಾಕಿದ
ಹಾಕ್ಯಲ್ರಿ ಅಕ್ಕಾರೇನ್ರಿ? ನಾವು ಅಕ್ಕ ಜೊತೆ ಒಂದ್ ಫೋಟೋನ. ಆ ನಿಂದ್ರಲ್ಲಿ ಹೊಡಿತೀನಿ. ಹಾ ಹುಡುಗ್ಯಾರ ಹೋಲಿ
ವಿಡಿಯೋ ಮಾಡೋದವ್ರು ವಿಡಿಯೋ ಮಾಡ್ತಾರೆ.
ನೀವು
ಪಚ್ ಐತ್ಯಾ ದೋಸ್ತಿ?
ಪಚ್ಚ ಐತ್ ದೋಸ್ತಿ.
ಹಿಂಗ ದೋಸ್ತಿ ಪಚ್.
ಕಳ್ಸೋದು ಇವ್ರಿಗೆಲ್ಲ
ಅವ್ರ ಫೋನ್ನಾಗ ತೆಗೀರ.
ಫೋಟೋ ಹೆಂಗ್ ಕಳ್ಸೋದು? ಶೂಟ್ ಎಲ್ಲ ಮುಗೀತ್ರಿ. ಸೊ ನಮ್ಮ ನಡೆ ನಮ್ಮ ಜಮಖಂಡಿ ಕಡೆ. ಹೆಂಗೈತಿ ಶಿವ?
ನಡ್ರಿ.
ಹೆಂಗ ಅನಿಸ್ತ ಅಕ್ಕ? ಹೆಂಗ ಏನಂದ್ಲು?
ಅಕ್ಕ ಬಾಳ ಫ್ರೆಂಡ್ಲಿ ಅದಾಳ, ಕ್ಲೋಸ್ ಬಾರಿ ಅದಾಳು ಆದ್ರ.
ಫ್ರೆಂಡ್ಲಿ ಅಲ್ಲ ರೀ. ಯಾರ್ಯಾರು ಏನೇನ್ ತಿಳ್ಕೊತಾರ ತಿಳ್ಕೊಲಿ, ಬಟ್ ನಮ್ಮ ಅಕ್ಕ ನಮ್ಮ ಹೆಮ್ಮೆ. ಇಷ್ಟ ಹೇಳ್ತಾರ. ನಮ್ಮ ವ್ಲಾಗ್ ಏನ್ ಮಾಡ್ತೀವಿ? ಸಾಕು, ಬಾಯ್.